Hello, good morning, welcome back to the channel Krupa Malnad. ನಾನು ಕೃಪಾ. ಇವರು ಕೂಡ ಊರಿಗೆ ಹೋದರು. ತಿಂಡಿ ಬಂದು ಇವತ್ತು ಚಪಾತಿ ಮಾಡೋಣ ಅಂತ, ನಾನು ಗೋಧಿ ಕಡುಬು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಗೋಧಿ ಕಡುಬು ಈರುಳ್ಳಿ ಚಟ್ನಿ ತಿಂದೆ ತುಂಬ ದಿನ ಆಗೋಗಿತ್ತು. ನಮ್ಮನೆಯವರು ಬೇಡ ಬೇಡ ಬೇರೆ ಏನಾದರೂ ಮಾಡು ಅಂತ ಅಂದರು. ರೊಟ್ಟಿ ನಿನ್ನೆ ಮಾಡಿದ್ದೆ, ಹಾಗಾಗಿ ರೊಟ್ಟಿ ಬೇಡ ಅಂತ. ಬೇರೆ ಏನು ತಿಂಡಿ ಇದೆ? ದೋಸೆ ಇಡ್ಲಿ ಎಲ್ಲ ಹಿಂದಿನ ದಿನನೇ ಪ್ರಿಪ್ರೇಷನ್ ಆಗಿರಬೇಕು. ಇವತ್ತು ಅದು ಯಾವುದೂ ಇಲ್ಲ. ದೋಸೆ ಹಿಟ್ಟಿದೆ, ದೋಸೆ ಹಿಟ್ಟು ಬೇಡ ಅಂತಾರೆ. ಹಿಟ್ಟು ಸ್ವಲ್ಪ ಕಮ್ಮಿನೇ ಇದೆ, ಒಂದು ಚೂರೇ ಇದೆ, ಒಂದು ಮೂರು ದೋಸೆ ನಾಲ್ಕು ದೋಸೆ ಆಗ್ಬೋದು ಅಷ್ಟಿದೆ ಅಷ್ಟೇ. ನಾನು ಮಧ್ಯಾಹ್ನ ನಿನ್ನೆ ಯಾಕೋ ದೋಸೆ ತಿನ್ನಬೇಕು ಅನ್ನಿಸ್ತು, ಹಾಗಾಗಿ ಮಧ್ಯಾಹ್ನ ಎರಡು ದೋಸೆ ಹೊಯ್ಕೊಂಡಿದ್ದೆ. ಅನ್ನ ಊಟ ಮಾಡಲಿಲ್ಲ, ಬರೀ ಎರಡು ದೋಸೆ ಹೊಯ್ಕೊಂಡು ಚಟ್ನಿ ಪುಡಿ ಮೊಸರು ಹಾಕ್ಕೊಂಡು ತಿಂದೆ. ಚೆನ್ನಾಗಾಗುತ್ತೆ ಆ ಥರ ತಿನ್ನೋದಕ್ಕೂ. ಖಾರ ಚಟ್ನಿ ಇಲ್ಲ, ಖಾಲಿ ಆಯಿತು. ಮಾಡ್ಬೇಕು ಮಾಡಬೇಕು ಅಂತ ಹೇಳಿ ಒಣಮೆಣಸೆ ತರದೆ ಈ ವರ್ಷ ಹಾಗೆ ಮಾಡಿದೆ. ಅಂದರೆ ಖಾರದ ಪುಡಿಗೆ ಮಾತ್ರ ಒಣಮೆಣಸು ತಂದಿದ್ದೆ. ಅದು ದಪ್ಪ ಮೆಣಸಲ್ಲಿ ಖಾರ ಚಟ್ನಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಅಮ್ಮ ಮಾಡಿಕೊಟ್ಟಿದ್ರಲ್ಲ ಅದು, ಅದೇನೋ ಒಂದು ಸ್ವಲ್ಪ ಇದೆ ಅನಿಸುತ್ತೆ, ಎಲ್ಲೋ ಇಟ್ಟಿದ್ದೀನಿ ಫ್ರಿಜ್ಜಲ್ಲಿ. ನಿನ್ನೆ ಹುಡುಕದೆ ಸಿಗಲೇ ಇಲ್ಲ ನನಗೆ. ಆಮೇಲೆ ಚಟ್ನಿ ಪುಡಿ ಮೊಸರು ಹಾಕೊಂಡು ತಿಂದೆ, ಚೆನ್ನಾಗುತ್ತೆ. ಚಟ್ನಿ ಪುಡಿನೂ ಖಾಲಿ ಆಗೋಕ್ಕಾಗಿದೆ, ಮಾಡ್ಬೇಕು ಅದನ್ನು. ಭಾಳ ಭಾಳ ಮಾಡಿ ಇಟ್ಕೊಳಲ್ಲ, ಅದಕ್ಕೇ ಅದೊಂಥರ ಕನಕ್ ಬಂದಂಗೆ ಆಗುತ್ತೆ. ತಿಂದರೆ ತಿಂದ್ಬಿಡ್ತೀನಿ, ಇಲ್ಲ ಅಂದರೆ ತಿನ್ನೋದಿಲ್ಲ. ಶ್ರೇಯು ಇದ್ದರೆ ಅವನಿಗೆ ಎಲ್ಲದಕ್ಕೂ ಬೇಕದು, ದೋಸೆಗೆ ಎಲ್ಲದಕ್ಕೂ ಮೇಲೆ ಉದುರಿಸಿ ಕೊಡಬೇಕು. ಮಕ್ಳು ಇಲ್ದಿದ್ಮೇಲೆ ನಾನು ಮಾಡ್ತಾ ಇಲ್ಲ. ನೀರು ಕುಡ್ದಿಲ್ಲ, ಜೀರಿಗೆ ನೀರು ಕುಡಿಬೇಕೀಗ, ಸೋಸ್ಕೋಬೇಕಿತ್ತು ಇದನ್ನು. ನಮ್ಮನೆಯವ್ರು ಕುಡಿಲೇ ಇಲ್ಲ ಇವತ್ತು. ಅವರೆಲ್ಲ ನಾನು ಅರ್ಜೆಂಟ್ ಊರಿಗೆ ಹೋಗಬೇಕು, ಟೀ ಮಾಡಿಕೊಡು ಅಂದರು. ಹಾಗಾಗಿ ಅವ್ರಿಗೆ ಮಾಡಿಕೊಡ್ಲಿಲ್ಲ ನಾನು. ನಂಗೆ ಮಾತ್ರ ನೀರು ಹಾಕಿ ಇಟ್ಕೊಂಡೆ. ಸೋಸ್ಕೋಬೇಕು, ಹಾಗೆ ಕುಡಿಲ್ಲ ನೋಡ್ತಾ ಇದ್ದೀನಿ. ಅದು ಮೇಲ್ಗಡೆ ಹಿಂಗೆ ಬಂದಿತ್ತಿರುತ್ತಲ್ಲ ಅದು. ಅದೇ ಚಪಾತಿ ಮಾಡಿ ಬೀಟ್ರೂಟ್ ಪಲ್ಯ ಮಾಡ್ತೀನಿ ನಾನು. ಬೀಟ್ರೂಟ್ ಹಾ ಅಂದರೆ ರಸ ಹಾಕಿ ಚಪಾತಿನ ಮಾಡ್ತಾರೆ. ನಾನು ನಮ್ಮ ಮನೆಯವ್ರಿಗೆ ಅಂದೆ, ನಾನು ಆ ಥರ ಮಾಡ್ಲಾ ಅಂತ, ಚೆನ್ನಾಗಿ ಕಾಣುತ್ತೆ ಅಂತ ಅಂದೆ. ಏ ಬಿಡ ಬಿಡ, ನೀ ಹೆಂಗೆ ಮಾಡ್ತೀಯೋ ಹಾಗೆ ಚಪಾತಿ ಮಾಡು, ಸಣ್ಣ ಹೆಚ್ಚಿಬಿಟ್ಟು ಬೀಟ್ರೂಟ್ ಪಲ್ಯನೇ ಮಾಡು ಅಂದರು. ತೊಂಡೆಕಾಯಿ ತುಂಬ ಇದೆ ಬಳ್ಳಿಲಿ, ನೋಡಿ ಬಂದಿದ್ದೀನಿ, ಕೊಯ್ಬೇಕು. ತೊಂಡೆಕಾಯಿ ಪಲ್ಯ ಮಾಡೋಣ ಅಂದೆ ಅಂದ್ಕೊಂಡೆ. ನಮ್ಮಮ್ಮ ಒಂಥರ ಪಲ್ಯ ಮಾಡ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ. ಒಣಮೆಣಸು ಅದೇನೋ ತರಿ ತರಿಯಾಗಿ ರುಬ್ಬಿ ಹಾಕಿ ಕೊಬ್ಬರಿ ಎಣ್ಣೆಯಲ್ಲಿ ಒಗ್ಗರಣೆ ಹಾಕಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಹೋಟೆಲ್ಗಳಲ್ಲೆಲ್ಲ ಸೈಡಿಗೆ ಕೊಡ್ತಾರೆ ಗೊತ್ತಾ, ಆ ಥರ ಕಾಯಿ ಸಾಸಿವೆ ಪಲ್ಯನೋ ಏನೋ ಅಂತಾರೆ ಅದಕ್ಕೆ, ಅದು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಾನು ಎಷ್ಟೊಂದು ಸಲ ಅವ್ರ ಹತ್ರ ರೆಸಿಪಿ ಕೇಳಿದ್ದೀನಿ, ಮರ್ತು ಹೋಗ್ಬಿಡುತ್ತೆ. ನಾನು ರೆಸಿಪಿ ಬುಕ್ಕು ಕೂಡ ಎಲ್ಲೋ ಕಳ್ಕೊಬಿಟ್ಟಿದ್ದೀನಿ, ಅದನ್ನು ಹುಡುಕ್ಬೇಕೀಗ ಈ ಅಡುಗೆ ಮನೆ ಆದಮೇಲೆ. ಇಲ್ಲಾಂದರೆ ಯಾವಾಗಲೂ ನಾನು ಇಲ್ಲೊಂದು ಕೆಂಪುದು ಬುಟ್ಟಿ ಇಡ್ತಿದ್ದೆ ಗೊತ್ತಾ, ಆ ಬುಟ್ಟಿಲಿ ಏನು ಇಡ್ತೀರಾ ಏನು ಇಡ್ತೀರಾ ಅಂತಿದ್ರು. ನಾನು ಇದೇ ಮಸಾಲ ಮಸಾಲೆಗಳನ್ನ ಇಡ್ತಾ ಇದ್ದೆ. ಇಲ್ಲಿ ಅದ್ರ ಒಳಗಡೆ ಹಾಕಿ ಇಡ್ತಾ ಇದ್ದೆ. ಆ ಬುಟ್ಟಿ ತೆಗೆದ ಮೇಲೆ ಅದು ಎಲ್ಲಿ ಹೋಯ್ತಾನೆ ಎಲ್ಲ ಕೇಳೋದ್ಮೇಲೆ ಆ ಬುಟ್ಟಿ ತೆಗೆದ್ಬಿಟ್ಟೆ ನಾನು. ಅಷ್ಟೊತ್ತಿಗೆ ಅಡುಗೆ ಮನೆಯೂ ಆಯಿತಾ, ಅದೇನೋ ಇಟ್ಬಿಟ್ಟಿದ್ದೀನಿ, ಹುಡುಕ್ಬೇಕೀಗ. ಫಸ್ಟು ಡೈರಿಲಿ ಬರ್ಕೊತಾ ಇದ್ದೆ, ಆ ಡೈರಿ ಎಲ್ಲ ಕಳೆದೋಯ್ತು. ಆಮೇಲೆ ಒಂದು ಬುಕ್ಕಲ್ಲಿ ಬರ್ಕೊತಾ ಇದ್ದೆ. ಅದನ್ನು ಯಾರಾದರೂ ಓದಿದ್ರೆ ಅವ್ರಿಗೆ ಅರ್ಥ ಆಗಲ್ಲ ಅದು ರೆಸಿಪಿ ಬುಕ್ಕು. ನನ್ನ ನಾನು ಓದಿದ್ರೆ ಮಾತ್ರ ನನಗೆ ಅರ್ಥ ಆಗುತ್ತೆ, ಅದು ಹಂಗೆ ಬರ್ಕೊಂಡಿದ್ದೆ ನಾನು. ಈಗ ಸುಮಾರು ದಿನ ಆಯ್ತಲ್ಲ ಕಳೆದೋಗಿ, ನನಗೆ ಅರ್ಥ ಆಗುತ್ತಾ ಇಲ್ವ ಅನ್ನೋ ಡೌಟು. ಈಗ ಅದಕ್ಕೆ ಏನು ಮಾಡ್ತೀನಿ, ಯೂಟ್ಯೂಬ್ ನೋಡ್ತೀನಿ, ಏನಾದರೂ ಡೌಟ್ಸ್ ಇದ್ದರೆ ಅದರಲ್ಲಿ ನೋಡಿ ಮಾಡಿಬಿಡ್ತೀನಿ. ಬೇರೆ ಏನೂ ತರಕಾರಿ ಇಲ್ಲ ಪಲ್ಯ ಮಾಡೋದಕ್ಕೆ, ಅದೇ ಚೆನ್ನಾಗುತ್ತೆ ಬೀಟ್ರೋಟ್ ಪಲ್ಯನೇ. ನಾನು ಮಧ್ಯಾಹ್ನಕ್ಕೂ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊತೀನಿ, ತಿಳಿಸಾರು ಮಾಡಿದರೆ ಮಧ್ಯಾಹ್ನಕ್ಕೂ ಆ ಪಲ್ಯ ಆಗುತ್ತೆ. ಬೇಳೆ ಹಾಕಿನೇ ಮಾಡಲು ಎಂತ ಮಾಡಲು ಗೊತ್ತಾಗಿಲ್ಲ. ನಮ್ಮ ಸಿಂಬ ಯಾಕೋ ಹುಷಾರಿಲ್ಲ ಏನೋ, ಸ್ವಲ್ಪ ಮೆತ್ತಗಿದ್ದಾನೆ, ಹೊರಗಡೆ ಬಿಡು ಅಂತ ರಗಳೆ ಮಾಡ್ತಾ ಇದ್ದೆ. ಇಷ್ಟು ಅನ್ನ ಇತ್ತಲ್ಲ, ಸಿಂಬನಿಗೆ ಒಂಚೂರು ಆಗುತ್ತೆ. ಗೋಧಿ ಕಡುಬು ಮಾಡೋಣ ಅಂದ್ಕೊಂಡೆ.
ನನಗೆ ಇವತ್ತು ಗೋಧಿ ಕಡುಬು ಈರುಳ್ಳಿ ಚಟ್ನಿ ತಿನ್ನೋಣ ಅಂತ ಅನಿಸಿತ್ತು. ತುಂಬ ದಿನದಿಂದ ಅನ್ನಿಸ್ತಾ ಇದೆ ಕೂಡ. ತುಂಬ ಎಷ್ಟು ಸಲ ಕೇಳಿದ್ರು ಬೇಡ ಬೇಡ ಅಂತಿದ್ದಾರೆ. ಚಪಾತಿ ಮಾಡಿ ಬೀಟ್ರೋಟ್ ಇತ್ತು, ಬೀಟ್ರೋಟ್ ಪಲ್ಯನೇ ಮಾಡು ಅಂತ ಹೇಳಿದ್ರು. ಅದು ರಸ ರಸ ಮಾಡಿದ್ರೆ ಚೆನ್ನಾಗಾಗುತ್ತೆ. ನನ್ನ ಹತ್ರ ಕ್ಯಾಬೇಜ್ ಕೂಡ ಇದೆ ತಂದಿದ್ದು, ಅದ್ರ ಪಲ್ಯ ಮಾಡೋಣ ಅಂದ್ಕೊಂಡೆ. ಅವ್ರಿಗೆ ಅದು ಅಷ್ಟು ಇಷ್ಟ ಆಗಲ್ಲ. ನನಗೆ ಕ್ಯಾಬೇಜ್ ಪಲ್ಯ ಮತ್ತು ಅನ್ನ, ಒಗ್ಗರಣೆ ಪಲ್ಯ ಮಾಡಿ ಅನ್ನದ ಜೊತೆ ಕಲಿಸ್ಕೊಂಡು ತಿನ್ನೋದಕ್ಕೂ ಕೂಡ ಚೆನ್ನಾಗಾಗುತ್ತೆ. ಅವ್ರು ಅದು ಬೇಡ, ಬೀಟ್ರೋಟ್ ಪಲ್ಯನೇ ಮಾಡು ಅಂದರು. ಹಾಗಾಗಿ ಚಪಾತಿ ಹಾಗೆ ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ಬೀಟ್ರೋಟ್ ಪಲ್ಯ. ಹಾಗೆ ಬೀಟ್ರೋಟ್ ನೋಡಿ ಹೆಚ್ಚಿದ್ರೆ ಇದರಲ್ಲಿ ಇದರಲ್ಲಿ ಕೆಂಪು ಅನ್ನೋ ಅಂಶನೇ ಇಲ್ಲ. ಕ್ಯಾಮ್ರಾದಲ್ಲಿ ನಿಮಗೆ ಆ ಥರ ಕಾಣ್ತಾ ಇದೆ, ಆದರೆ ನಿಜವಾಗ್ಲೂ ಅದು ವೈಟ್ ಇದೆ. ಬೀಟ್ರೋಟ್ ತಿಂದರೆ ಬ್ಲಡ್ ಆಗುತ್ತೆ ಅಂತಾರೆ, ಆದರೆ ನಾವು ಬೀಟ್ರೋಟಿಗೆ ಬ್ಲಡ್ ಕೊಡೋ ಥರ ಆಗಿದೆ. ಫಸ್ಟ್ ಎರಡನೇ ಸಲ ತೋರಿಸ್ದೆ, ಅದು ಎಷ್ಟು ಕೆಂಪಿದೆ, ಇದು ಬಿಳಿ ಇದೆ. ಮತ್ತು ಆ ಥರ ಬಿಳಿ ಇರುತ್ತಲ್ವ ಆ ಬೀಟ್ರೋಟು ಅಷ್ಟು ರುಚಿ ಇರಲ್ಲ, ಮತ್ತು ಅದು ತುಂಬ ಗಟ್ಟಿ ಇರುತ್ತೆ, ತುಂಬ ಸಾಫ್ಟಾಗಿ ಇರೋದಿಲ್ಲ. ವೀಡಿಯೋನ ಕೊನೆ ತನಕ ನೋಡಿ, ಬೀಟ್ರೋಟ್ ಪಲ್ಯ ಏನಾಯಿತು ಅದರ ಪರಿಸ್ಥಿತಿ ಅನ್ನೋದನ್ನು ಆಮೇಲೆ ನಿಮಗೆ ಹೇಳ್ತೀನಿ. ಸಾಂಬಾರಾದರೆ ಚೆನ್ನಾಗಾಗ್ತಿತ್ತೇನೋ, ಪಲ್ಯ ಏನಾಯಿತು ಅನ್ನೋದನ್ನು ಇವಾಗಲೇ ರಿವೀಲ್ ಮಾಡೋದಿಲ್ಲ, ನೀವು ಕೊನೆ ತನಕ ನೋಡಿದ್ರೆ ಗೊತ್ತಾಗುತ್ತೆ. ನಾನು ಬೀಟ್ರೋಟನ್ನು ಯಾವಾಗಲೂ ಈ ಥರ ಚಾಪರಿಗೇ ಹಾಕ್ಬಿಡ್ತೀನಿ.
ತುರಿದು ಮಾಡಿದ್ರೆ ನಾ ಅಷ್ಟಿಷ್ಟ ಆಗಲ್ಲ ನಮ್ಮ ಮನೆಯವ್ರಿಗೆ. ಈ ಥರ ಸಣ್ಣ ಹೆಚ್ಚಿದ್ರೆ, ಹೇಳಿದರು ಮುಂಚೆನೇ ಅವರು ಸಣ್ಣ ಹೆಚ್ಚಿ ಮಾಡು ಅಂತ ಹೇಳಿ. ಕೈಯಲ್ಲಿ ಕೂಡ ಹೆಚ್ಚಿ ಮಾಡ್ಬೋದು, ಸಣ್ಣ ಹೆಚ್ಚಿ ಚೌಕ ಚೌಕ ರೌಂಡ ಗಾಲಿ ಗಾಲಿ ಥರ ಕೊಯ್ದುಬಿಟ್ಟು ಮಾಡ್ಬೋದು. ಆದರೆ ಈ ಬೀಟ್ರೋಟ್ ತುಂಬ ಗಟ್ಟಿ ಇತ್ತು, ಹಾಗಾಗಿ ನಾನು ಚಾಪರಿಗೇ ಈ ಥರ ಹಾಕಿದೆ. ಚಾಪರಲ್ಲೇ ಒಂದು ಎರಡು ನಿಮಿಷ ಬೇಕಾಯ್ತು ನನಗೆ ಎಳೆಯೋದಕ್ಕೆ, ಅಷ್ಟು ಗಟ್ಟಿ ಇತ್ತು ಅದು. ನಾನು ಬೀಟ್ರೋಟ್ ಒಗ್ಗರಣೆ ಪಲ್ಯನ ಈ ಬೇಳೆ ಸಾಂಬಾರೆಲ್ಲ ಮಾಡ್ತಾರಲ್ವ, ಸ್ವಲ್ಪ ಅದೇ ಥರ ಮಾಡ್ತೀನಿ. ಅಂದರೆ ಸ್ವಲ್ಪ ಬೇಳೆ ಹಾಕಿ ಅದನ್ನು ಮಾಡ್ತೀನಿ. ಚಪಾತಿಗೆ ತುಂಬ ಚೆನ್ನಾಗಾಗುತ್ತೆ. ಅನ್ನಕ್ಕೆ ಕೂಡ ನೀವು ಇದನ್ನು ಆರಾಮಾಗಿ ಕಲಿಸ್ಕೊಂಡು ಊಟ ಮಾಡ್ಬೋದು. ಕುಕ್ಕರಲ್ಲಿ ಒಂದು ಎರಡು ವಿಷಲ್ ಹೊಡೆಸ್ತೀನಿ. ತುಂಬ ಈಸಿ ಇದು ಬೀಟ್ರೋಟ್ ಪಲ್ಯ ಮಾಡೋದು, ತುಂಬ ಚೆನ್ನಾಗಾಗುತ್ತೆ. ಸ್ವಲ್ಪ ಒಗ್ಗರಣೆ ಹಾಕಿದ್ದೀನಿ ನಾನು, ಜೀರಿಗೆ, ಸಾಸಿವೆ, ಕರಿಬೇವು ಹಾಕಿದ್ದೀನಿ. ಬೇಕಿದ್ದರೆ ನೀವು ಬೆಳ್ಳುಳ್ಳಿ ಹಾಕ್ಬೋದು, ಇಂಗು ತಿನ್ನೋರು ಇಂಗನ್ನು ಕೂಡ ಹಾಕ್ಬೋದು. ನಾನು ಬೆಳ್ಳುಳ್ಳಿ ಹಾಕಿಲ್ಲ ಇವತ್ತು, ಹಾಗೆ ಮಾಡೋಣ ಅಂತ ಹೇಳಿ. ಆನಂತರ ನಾನು ಅದಕ್ಕೆ ಬೇಯಿಸಿರೋ ಬೀಟ್ರೋಟನ್ನು ಹಾಕಿದ್ದೀನಿ. ಚೂರೇ ಚೂರು ಬೆಲ್ಲ ಹಾಕಿದ್ದೀನಿ, ಯಾಕಂದರೆ ಅದು ಸ್ವೀಟ್ ಇಲ್ಲ ಅಂತ ನನಗೆ ಗೊತ್ತಾಯಿತು. ಹಾಗಾಗಿ ಚೂರು ಚೂರು ಅಚ್ಚ ಖಾರದ ಪುಡಿ ಹಾಕಿದ್ದೀನಿ. ಹಾಗೆಯೇ ಸಾಂಬಾರು ಪುಡಿ ಹಾಕಿ ಇದಕ್ಕೆ ನಾನು, ನೀವು ಬೇಕಿದ್ದರೆ ಕಾಯಿನ ರುಬ್ಬಿ ಕೂಡ ಹಾಕ್ಬೋದು. ನಾನು ಹಸಿ ಕಾಯಿನ ಹಾಗೆ ಈ ಒಗ್ಗರಣೆ ಪಲ್ಯಕ್ಕೆಲ್ಲ ಹಾಕ್ತೀವಲ್ವ, ಸ್ವಲ್ಪ ಅದೇ ಥರ ಹಾಕಿದ್ದೀನಿ.
ಯಾಕೋ ಗೊತ್ತಿಲ್ಲ, ಒಂಥರ ಸಣ್ಣದಾಗಿ ತಲೆನೋವು ಬರ್ತಾ ಇದೆ ಬೆಳಗ್ಗೆಯಿಂದನೂ, ಯಾಕೆ ಅಂತ ಗೊತ್ತಿಲ್ಲ. ಅಂದರೆ ಥಂಡಿ ಆದಾಗ ಆಗುತ್ತಲ್ವ ಹಾಗೆ, ತಲೆ ಎಲ್ಲ ಭಾರ ಆಗುತ್ತಲ್ಲ ಆ ಥರ ಆಗ್ತಾ ಇದೆ. ಯಾಕೋ ಒಂಥರ ಏನೋ ಮಾಡೋಕ್ಕೆ ಬೇಡ ಥರ ಅನ್ನಿಸ್ತಾ ಇದೆ. ಥಂಡಿ ಆಗುತ್ತೋ ಅಥವಾ ಒಂಥರ ಜ್ವರ ಬಂದ ಬರಬೇಕಿದ್ರೆ ಆಗುತ್ತಲ್ವ ಆ ಥರ ನಂಗೆ ಹಂಗೆ ಫೀಲ್ ಆಗ್ತಾ ಇದೆ. ಮಗ್ಗು ಒಡೆದೋಗಿ ಒಡೆದೋಗಿ ಒಡೆದೋಗಿಲ್ಲ, ಹ್ಯಾಂಡ್ಲ್ ಮುರಿದೋಯ್ತು. ಜಸ್ಟ್ ಹಿಂಗೆ ಎತ್ತದೆ ಅಷ್ಟೇ, ಅದು ಸದ್ಯ ಕೆಳಗೆ ಬೀಳಲಿಲ್ಲ. ನನಗೆ ಅನ್ನಿಸ್ತು ಯಾಕೋ ಹ್ಯಾಂಡ್ಲ್ ಹಿಡಿದ ತಕ್ಷಣ ನಾನು ನಿಧಾನ ಹಿಂಗೆ ಇದು ಮಾಡಿದೆ, ಈ ಕೈಯಲ್ಲೇ ಹಿಡ್ಕೊಂಡೆ, ಕಟ್ ಅಂತ ಮುರಿದು ಕೈಯಲ್ಲೇ ಬಂತು. ಇದು ನೋಡಿದ್ರೆ ನಮ್ಮ ಮನೆಯವ್ರು ಬೈತಾರೆ ಎಸಿ ಎಸಿ ಅಂತ ಹೇಳಿ. ಇದು ಪಾಪ ನನ್ನ ತಂಗಿ ತಂದು ಕೊಟ್ಟಿದ್ದು, ಊರಲ್ಲಿ ಒಂದು ಇಟ್ಟಿದ್ದೆ, ಇಲ್ಲೊಂದಿದೆ ಫೆವಿಕ್ವಿಕ್ ಇದೆ. ಫೆವಿಕ್ವಿಕ್ ನಾನು ಹಾಗೆ ತರಿಸಿ ಇಟ್ಕೊಂಡಿರ್ತೀನಿ, ಯಾಕಂದರೆ ನನ್ನ ಟ್ರೈಪಾಡ್ ಪದೇ ಪದೇ ಮುರಿದೋಗುತ್ತಲ್ವ ಅವಾಗವಾಗ ಪ್ಯಾಚ್ ಮಾಡೋಕ್ಕೆ ಅಂತ. ಹಾಗೆಯೇ ಮತ್ತು ನಂದು ಇದು ಫ್ರಿಜ್ಜಿಂದು ಕೂಡ ಅಷ್ಟೇ, ಗ್ಲಾಸಿಂದು ಮುಚ್ಚಳ ಒಡೆದೋಗ್ಬಿಟ್ಟಿದೆ, ಅದನ್ನು ಪದೇ ಪದೇ ಗಮ್ ಹಚ್ತಾ ಇರ್ತೀನಿ. ಅದು ಏನದು. ಆಮೇಲೆ ಈ ಸಲ ಗಮ್ ಟೇಪು ಹಚ್ಚಿದ್ದೀನಿ. ಇದು ನಮ್ಮ ಮನೆಯವರು ಊರಿಗೆ ಹೋದ ಮೇಲೆ ಬಂದು ಕುತ್ಕೊಂಡು ಹಚ್ಚೋಣ ಅಂತ, ಈಗ ಹಚ್ಚೋದಿಲ್ಲ ಬೈತಾರೆ ಅಂತ. ಆದರೆ ಇದರಲ್ಲಿ ಟೀ ಕುಡಿಯೋಕ್ಕೆ ಹೆದರಿಕೆ ಆಗುತ್ತೆ, ಯಾಕಂದರೆ ಮತ್ತೆ ಹ್ಯಾಂಡ್ಲ್ ಹಿಡ್ಕೊ ಹಿಡಿದು ಕುಡಿಬೇಕಿದ್ರೆ ಎಲ್ಲರೂ ಮುರಿದು ಹೋಗ್ಬಿಟ್ರೆ.
ಅದೇನಾಯಿತು ಅಂದರೆ ಹೀಗೆ ಮಗ್ಗು ತೆಗಿಬೇಕಿದ್ರೆ ನಾನು ಸೈಡಿಗೆ ಒಂಚೂರು ಹೊಡೀತು, ಅದಕ್ಕೇ ಅದು ಮುರಿದು ಬಂತು ಅಥವಾ ಏನಾಯಿತೋ ಗೊತ್ತಿಲ್ಲ. ಒಂದೊಂದು ಸಲ ಹಾಗೆ ಜೀವನದಲ್ಲಿ ತಪ್ಪುಗಳು ನಡೆದೋಗ್ಬಿಡುತ್ತೆ, ಆದರೆ ಅದು ಹೇಗಾಯಿತು ಅನ್ನೋದು ಕೂಡ ಗೊತ್ತಾಗೋದಿಲ್ಲ, ಆ ಥರ ಆಗುತ್ತೆ. ನಾನು ಆಮೇಲೆ ಅಂದ್ಕೊಂಡಿದ್ದು ಅದು ಸ್ವಲ್ಪ ಟಕ್ಕಂತು ಅಷ್ಟೇ, ಅಲ್ಲೇ ಕಟ್ಟಾಗಿ ಕೈಗೆ ಬಂತು. ಸದ್ಯ ನಾನು ಹೀಗೆ ಎರಡೂ ಕೈಲೇ ಹಿಡ್ದಿದ್ದಕ್ಕೆ ಆಯಿತು. ಮತ್ತೆ ಹೇಳ್ತಾರೆ ಆ ಥರ ಅಂದರೆ ಇದು ಒಡೆದೋಗಿದ್ದಲ್ಲ, ಬರು ಮುರಿದೋಗಿದ್ದು, ಒಡೆದೋಗಿರೋ ವಸ್ತುಗಳನ್ನ ಇಡಬಾರ್ದು, ಇಟ್ಕೊಬಾರ್ದು ಅಂತ ಹೇಳ್ತಾರೆ. ಗಾಜಿನ ಬಾಟ್ಲುಗಳು ಆ ಥರದ್ದು. ಮತ್ತು ಗಾಜಿನ ಬಾಟ್ಲ್ ಏನಾದ್ರು ಬಿದ್ದು ಒಡೆದು ಹೋದರೆ ಅದು ಒಂಥರ ಕೆಟ್ಟದ್ದು ಅಂತ ಹೇಳ್ತಾರೆ. ಆದರೆ ಮನೆ ತುಂಬ ಈ ಥರ ಗಾಜಿನ ಬಾಟ್ಲು ಇಟ್ಕೊಂಡ್ರೆ ಕೈ ತಪ್ಪಿ ಯಾವತ್ತಾರು ಒಂದೊಂದು ದಿನ ಬಿದ್ದೋಗೇ ಹೋಗುತ್ತೆ ಅಲ್ವಾ. ಮತ್ತು ಗಾಜಿನ ಬಾಟ್ಲುಗಳು ಇದ್ದು ಇಟ್ಕೊಂಡ್ರೆ ನಿಮಗೆ ಪೇಷನ್ಸ್ ಬರುತ್ತೆ, ನಿಜವಾಗ್ಲೂ ಹೌದು. ತುಂಬ ನೀವು ಗಡಿಬಿಡಿ ಗಡಿಬಿಡಿ ಮಾಡಿ ಯಾವುದೇ ಕೆಲಸಗಳನ್ನೂ ಮಾಡೋದಿಲ್ಲ, ತುಂಬ ನಿಧಾನವಾಗಿ ಮಾಡ್ತೀರ, ಆವಾಗ ನಿಮಗೆ ಪೇಷನ್ಸ್ ಕೂಡ ಬರುತ್ತೆ. ಯಾರಿಗಾದರೂ ತುಂಬ ಪೇಷನ್ಸ್ ಕಮ್ಮಿ ಇದೆ ಅನ್ನೋರು ಗಾಜಿನ ಬಾಟ್ಲುಗಳನ್ನ ಮನೇಲಿ ಇಟ್ಕೊಳ್ಳಿ. ಹಾಗೆಯೇ ಜೀವನದಲ್ಲಿ ಒಂದೊಂದು ಸಲ ಮಿಸ್ಟೇಕ್ಗಳಾಗ್ಬಿಡುತ್ತೆ, ತಪ್ಪುಗಳಾಗ್ಬಿಡುತ್ತೆ. ಇದೇ ನಾನು ಬೇಕು ಅಂತ ಮಾಡಿದ್ದಲ್ಲ ಅಲ್ಲ, ಅದು ಹೆಂಗೋ ಆಯಿತು ಅಷ್ಟೇ. ಬನ್ನಿ ಈಗ ಮಗ್ಗಿನ ಕತೆ ಬಿಡೋಣ. ಹಾಗೆ ನಾನು ಮೊನ್ನೆ ಹೀಗೆ ಯೂಟ್ಯೂಬ್ ನೋಡಿ ಒಂದು ಚಪಾತಿ ಮಾಡೋಣ ಅಂತ, ಅದು ಒಂದು ಖಾನಾವಳಿಯವರದ್ದು ಅಡುಗೆ ಬರ್ತಾಯಿತ್ತು. ಅದರಲ್ಲಿ ಈ ಥರ ಚಪಾತಿ ಉದ್ದೋದನ್ನು ತೋರಿಸಿದ್ರು. ಇದು ತುಂಬ ಹಳೆಯ ವಿಡಿಯೋ ಆಗಿತ್ತು. ನಾನು ಹೀಗೆ ಸ್ಕ್ರೋಲ್ ಮಾಡ್ತಾ ಕಣ್ ಕಾಣ್ತು. ಆವಾಗ ನೋಡಿದೆ ನಾನು, ಚಪಾತಿ ಹಿಟ್ಟು ತೊಗೊತೀವಲ್ವ, ಈಗ ಒಂದು ಚಪಾತಿ ಮಾಡೋಕ್ಕೆ ತೊಗೊಂಡಿರೋದ್ರನ್ನೇ ಅದರಲ್ಲಿ ಕಟ್ ಮಾಡಿ ಎರಡು ಮಾಡಿ ಒಂದು ಅರ್ಧ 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 ಉದ್ದಿ ಅದಕ್ಕೆ ಎಣ್ಣೆ ಇಲ್ಲ ತುಪ್ಪ ಹಚ್ಬಿಟ್ಟು ಮತ್ತೆ ಅದ್ರ ಮೇಲೆ ಇಟ್ಟು ಉದ್ದಿದ್ರೆ ತುಂಬ ಸಾಫ್ಟಾಗಿ ಬರುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾನು ಕೂಡ ನೋಡೋಣ, ಟ್ರೈ ಮಾಡೋಣ ಅಂತ ಮಾಡಿದ್ದೆ. ಹೌದು, ತುಂಬ ಚೆನ್ನಾಗಾಗಿತ್ತು. ನಾನು ತುಂಬ ಥರದ ಚಪಾತಿಗಳನ್ನ ಉದ್ದುತ್ತೀನಿ, ನಿಮಗೆ ಒಂದಿನ ತೋರಿಸ್ತೀನಿ ನಾನು ಯಾವ್ಯಾವ ಥರ ಶೇಪಲ್ಲಿ ಚಪಾತಿ ಉತ್ತೀನಿ ಅಂತ ನೋಡಿ. ನಾನು ಉದ್ದ ಚಪಾತಿ ಕೂಡ ರೌಂಡಾಗಿ ಬರುತ್ತೆ. ಒಂದೊಂದು ಸಲ ಅದು ಹಿಟ್ಟು ಕಲಸಿದಾಗ ತೆಳ್ಳಗಾದಾಗ ಸ್ವಲ್ಪ ಅಮೀಬಾ, ಶ್ರೀಲಂಕಾ ಆ ಥರದ್ದೆಲ್ಲ ಶೇಪ್ಗಳು ಬರುತ್ತೆ. ಆದರೆ ನನಗೆ ಈ ಥರ ರೌಂಡಾಗಿ ಚಪಾತಿ ಕೂಡ ಉದ್ದೋದಕ್ಕೆ ಬರುತ್ತೆ. ನಾನು ಕೈಯಲ್ಲೇ ಮುಟ್ಟಲ್ಲ, ಅಂದರೆ ಪದೇ ಪದೇ ಹಿಟ್ಟನ್ನು ಹಚ್ಕೊಳ್ಳೋದಿಲ್ಲ. ಹಾಗೆ ನಾನು ತುಂಬ ಚೆನ್ನಾಗಿ ಚಪಾತಿ ಉತ್ತೀನಿ. ನಿಜ ಹೇಳ್ತೀನಿ, ನನಗೆ ಚಪಾತಿ ಉದ್ದಬೇಕಿದ್ರಲ್ಲ ಅವ್ರು ಹೇಳಿರೋ ಕಮೆಂಟ್ ಒಂದು ಸಲ ಕಣ್ಮುಂದೆ ಬರುತ್ತೆ. ಏನೋ ಹೇಳಬೇಕು ಅಂತ ಅಂದ್ಕೊಂಡೆ. ಒಂದು ಎರಡು ಮೂರು ಸಲ ಎಡಿಟಿಂಗ್ನ ನಾನು ಸಾರಿ ವಾಯ್ಸ್ ಓವರ್ನ ಡಿಲೀಟ್ ಮಾಡಿದೆ. ಅಷ್ಟು ಮಾಡೋಷ್ಟೊತ್ತಿಗೆ ನಾನು ಏನು ಹೇಳಬೇಕು ಅನ್ನೋರ ಟಾಪಿಕ್ಗೆ ಮರ್ತು ಹೋಗಿಬಿಡ್ತು. ಇರಲಿ ಬಿಡಿ, ಇನ್ನೊಂದು ದಿನ ಯಾವತ್ತಾದರೂ ನೆನಪಾದಾಗ ಅದನ್ನು ನೆನಪು ಮಾಡಿ ಹೇಳ್ತೀನಿ. ನಾನು ತುಂಬ ಥರ ಚಪಾತಿ ಉತ್ತೀನಿ, ಹೆಂಗೆ ಉದ್ದಕ್ಕೆ ಬರುತ್ತೋ ಹಾಗೆ. ಇದು ಹೋಳಿಗೆ ಉತ್ತಾರಲ್ವ, ಆ ಥರನೂ ಉದ್ದುತ್ತೀನಿ ನಾನು. ಆದರೆ ನನಗೆ ಹೆಚ್ಚಿಗೆ ಗೋಧಿ ಹಿಟ್ಟನ್ನು ಹಚ್ಚೋದು ಇಷ್ಟ ಆಗೋದಿಲ್ಲ. ತುಂಬ ಗೋಧಿ ಹಿಟ್ಟು ಹಚ್ಚಿದ್ರೆ ಏನಾಗುತ್ತೆ ಅಂದರೆ ಚಪಾತಿಗಳು ಒರಟಾಗ್ಬಿಡುತ್ತೆ. ಹಾಗೆ ನಮ್ಮ ಮನೆಯವರು ಬೇಗ ಬರ್ತೀನಿ ಅಂತ ಹೇಳಿದರು, ಅದಕ್ಕೆ ಚಪಾತಿ ಎಲ್ಲ ಉದ್ದಿ ಉತ್ತಾ ಇದ್ದೆ. ಅಷ್ಟೊತ್ತಿಗೆ ಅವರು ಕೂಡ ಬಂದರು.
ಈಗ ಜಸ್ಟ್ ಬಿಟ್ಟು ಬಂದಿದ್ದೆ ಅವನನ್ನು.
ಇವತ್ತು ಚಪಾತಿ ಆಗಿದ್ದಕ್ಕೆ ನನಗೆ ತುಂಬ ಏನು ಕೆಲಸ ಇರಲಿಲ್ಲ ಅಲ್ಲ, ಬರೀ ಪಲ್ಯ ಮಾಡೋದು, ಚಪಾತಿ ಹಿಟ್ಟು ಹೆಂಗಿದ್ರು ಕಲಸಿಟ್ಟಿದ್ದೆ. ಇದೇನು ಉದ್ದದ ಎಷ್ಟು ಹೊತ್ತು, ಅದಕ್ಕೇ ಮೇಲೆಲ್ಲ ಹೋಗಿ ಕ್ಲೀನ್ ಮಾಡಿ ಒಂದು ಸಲ ಕಸ ಹೊಡೆದ್ಬಿಟ್ಟು ಮಿಷನ್ ಹಾಕಿ ಬಂದಿದ್ದೀನಿ. ಆ ಮಿಷನ್ ಸೌಂಡೇ ನಿಮಗೆ ಕೇಳ್ತಾ ಇದೆ. ತುಂಬ ಕಸ ಇದ್ದಾಗ ನಾನು ಆ ಥರ ಮಿಷನ್ ಹಾಕ್ತೀನಿ. ಏನಾಯಿತು ಅಂದರೆ, ಇವತ್ತು ನಾನು ಹಂಚನ್ನು ಪೂರ್ತಿ ತೊಳೆದೆ ಒಂದು ಸಲ, ಸ್ವಲ್ಪ ಏನೋ ಅಂಟ್ಕೊಂಡಂಗೆ ಆಗಿತ್ತು, ಹಾಗಾಗಿ ತೊಳೆದೆ. ಅದಕ್ಕೇ ಚಪಾತಿ ಅದಕ್ಕೆ ಅಂಟ್ಕೊಬಿಟ್ಟಿತ್ತು. ಎಲ್ಲ ಚಪಾತಿನೂ ಅಷ್ಟೇ ಇದೇ ಥರ ಪೂರಿ ಥರ ಉಬ್ಬಿ ಉಬ್ಬಿ ಬರ್ತಾಯಿತ್ತು. ತುಂಬ ಚೆನ್ನಾಗಿತ್ತು. ಯಾರಾದರೂ ಒಂದು ಸಲ ಟ್ರೈ ಮಾಡಿ ಈ ಥರ.
ನಾನಿವತ್ತು ಬೀಟ್ರೋಟ್ ಪಲ್ಯನ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡೋಣ ಅಂತ ಇದ್ದೆ. ನಂಗೆ ಈಗ ಚಪಾತಿಗೆ ಇದನ್ನು ತಿನ್ನೋಕ್ಕಾಗ್ತಿಲ್ಲ, ಪಾಪ ಅವ್ರು ಹೆಂಗೆ ತಿಂತಿದ್ದಾರೆ ಏನೋ. ನಾನು ನಿಜ ತೊಂಡೆಕಾಯಿ ಪಲ್ಯ ಮಾಡೋಣ ಅಂತ ಒಂದು ಮೂರು ನಾಲ್ಕು ಸಲ ನನ್ನ ಮನಸ್ಸಲ್ಲಿ ಬಂದು ಹೋಯ್ತು. ಈ ಬೀಟ್ರೋಟ್ ನೋಡಿದ್ರೆ ನಾನೇ ರಕ್ತ ಕೊಡಂಗೆ, ನಾನೇ ಇದಕ್ಕೆ ಬ್ಲಡ್ ಕೊಟ್ಟು ಪಲ್ಯ ಮಾಡೋ ಥರ ಇದೆ. ಯಾವತ್ತೂ ಇಷ್ಟು ಕೆಟ್ಟದಾಗಿರೋ ಪಲ್ಯ ನನ್ನ ಜೀವನದಲ್ಲೇ ಮಾಡಿರಲಿಲ್ಲ ಅಲ್ಲ ರೀ.
ಕಲರ್ ಇಲ್ಲ, ಬೀಟ್ರೋಟ್ ಚೆನ್ನಾಗಿಲ್ಲ,
ಕಲರಲ್ಲ, ಟೇಸ್ಟೇ ಇಲ್ಲ. ಬೀಟ್ರೋಟ್ ಅನ್ನ ಇದೇ ಇಲ್ಲ. ಪಾಪ ನಮ್ಮ ಮನೆಯವರು ಅದು ಹಾಕೊಟ್ಟಿದ್ದನ್ನ ಹಾಕೊಂಡು ಮತ್ತೂ ಇನ್ನೊಂದ್ಸಲ ಹಾಕೊಂತಿದ್ದಾರೆ. ನಾವು ಒಂದು ಸಲ ಹಾಕೊಂಡಿದ್ದೀನಿ, ಕಲಸಿ ಕಲಸಿ ಚಟ್ನಿ ಪುಡಿ ಹಾಕೊಂಡು ತಿಂತಾ ಇದ್ದೀನಿ. ಮೊಸರು ಹಾಕ್ಲ ಒಂಚೂರು, ಏನಾದ್ರು ಟೇಸ್ಟ್ ಗೊತ್ತಾಗುತ್ತಾ?
ಬೇಡ ಬೇಡ,
ನಾನು ಇವತ್ತು ತಿಳಿಸಾರು ಮಾಡಿ ಇದನ್ನು, ನಂಗೆ ಬೀಟ್ರೋಟ್ ಪಲ್ಯ ತುಂಬ ಇಷ್ಟ. ನಂಗೆ ಬೀಟ್ರೋಟ್ ಅಂದ್ರೇ ಇಷ್ಟ, ಸಾಂಬಾರು ತುಂಬ ಇಷ್ಟ ಆಗುತ್ತೆ. ಈ ಸಾಂಬಾರೆಲ್ಲರೂ ಮಾಡಿದರೆ ಊಟ ಮಾಡೋದೇ ಕಷ್ಟ ಇತ್ತು. ನಾನು ಅದರಲ್ಲೂ ಒಂಚೂರು ಬೆಲ್ಲ ಹಾಕಿದ್ದೀನಿ ಇದಕ್ಕೆ, ಏನು ಟೇಸ್ಟ್ ಇಲ್ಲ ಅಂತ. ಅವತ್ತು ಚೆನ್ನಾಗಿತ್ತು. ಮತ್ತು ಅವತ್ತೊಂದಿನ ಹರೀಶ ಇದ್ದಾಗ ಮಾಡಿದ್ದೆಲ್ಲ, ಅವನೇ ಹೇಳ್ದ ಬೀಟ್ರೋಟ್ ಪಲ್ಯ ತುಂಬ ಚೆನ್ನಾಗಿದೆ ಅಂತ ಅವನೇ ಹೇಳಿದ್ದ.
ಏ ಅದು ಚೆನ್ನಾಗಿತ್ತು.
ಸೇಮ್ ಅದೇ ಥರ ಮಾಡಿದ್ದೀನಿ. ಬೀಟ್ರೋಟ್ ಚೆನ್ನಾಗಿಲ್ಲ ಅಷ್ಟೇ. ಚಟ್ನಿ ಪುಡಿನೂ ಖಾಲಿಯಾಗಿದೆ. ದಿನಸಿ ಎಲ್ಲ ಬರೀಲ್ಲ ಒಂದು ಸ್ವಲ್ಪ, ಒಂದು ವಾರದಿಂದ ಹೇಳ್ತಾ ಇದ್ದಾರೆ ಬರೀ ಬರೀ ಅಂತ. ಅದೇ ನಾನೊಂದು ಆ ನೋಟ್ ಸಿಕ್ಕುತ್ತಲ್ಲ, ಅದೇ ಒಂದು ಫ್ರಿಜ್ಜಿಗೆ ಅಂಟ್ಸೋದು, ಬರೀ ಬರೆದು ಬರೆದು ಅದು ತೊಗೋಬೇಕು ತೊಗೋಬೇಕು ಅಂತ ಇದ್ದೀನಿ.
ಹ್ಞೂ
ತಲೆನೋವು ರೀ ನನಗೆ ಯಾಕೋ ತಲೆನೋವು ಈ ಕಡೆ ಹಿಂಗೆ ಸೈಡ್ ಹಿಂಗೆ, ನಂಗೆ ಕಣ್ಣು ಬಿಡೋಕ್ಕಾಗಲ್ಲ. ನಂಗೆ ತಲೆನೋವು ಬಂದಾಗ ಲೈಟ್ ಬೆಳಕು ನೋಡೋಕ್ಕಾಗಲ್ಲ, ಕಣ್ಣು ಬಿಡೋಕ್ಕಾಗಲ್ಲ. ನಂಗೆ ಕಣ್ಣಲ್ಲಿ ಒಂಥರ ನೀರು ಬಂದಂಗೆ ಆಗುತ್ತೆ.
ಯಾವಾಗಲೂ ಅಡುಗೆ ಮಾಡಿದಾಗ ಚೆನ್ನಾಗಾಗಿದೆ ಚೆನ್ನಾಗಾಗಿದೆ ಅಂತಿದ್ದೆ ಗೊತ್ತಾ? ನಿಜವಾಗ್ಲೂ ಚೆನ್ನಾಗಾದಾಗ ಚೆನ್ನಾಗಾಗಿದೆ ಅಂತೀನಿ, ಚೆನ್ನಾಗಾಗಿಲ್ಲ ಅಂದರೆ ನಾನು ನಿಜ ಚೆನ್ನಾಗಾಗಿಲ್ಲ ಅಂತ ಹೇಳ್ತೀನಿ. ನನ್ನ ಜೀವಮಾನದಲ್ಲಿ ಇಷ್ಟು ಕೆಟ್ಟದಾಗಿರೋ ಅಡುಗೆನ ನಾನು ಇವತ್ತೇ ಮಾಡಿದ್ದು ಅನಿಸುತ್ತೆ. ಮುಂಚೆ ಎಲ್ಲ ಸುಮಾರು ಸಲ ಮಾಡಿದ್ದೆ, ಆದರೆ ಈಗ ಈ ಇವತ್ತೇ ಫಸ್ಟ್ ಅನಿಸುತ್ತೆ ನಾನು. ಅಷ್ಟು ಕೆಟ್ಟದಾಗಿತ್ತು ಪಲ್ಯ. ಅದಕ್ಕೆ ನಾನು ಇನ್ನೊಂಚೂರು ಉಪ್ಪು ಹುಳಿ ಹಾಗೆ ಬೆಲ್ಲ ಎಲ್ಲ ಹಾಕಿದೆ. ಮಧ್ಯಾಹ್ನ ನಾನೊಂದು ಸ್ವಲ್ಪ ತಿಳಿಸಾರಿನ ಜೊತೆ ಹಾಕ್ಕೊಂಡು ತಿಂದೆ ಅಷ್ಟೇ, ಆಮೇಲೆ ನಾನು ತಿನ್ನಲಿಲ್ಲ. ಚೆನ್ನಾಗಿದ್ದರೆ ತಿನ್ಬೋದು ಅಟ್ಲೀಸ್ಟು, ಅದು ತಿನ್ನೋಕ್ಕೆ ಸೇರ್ತಾನೇ ಇರಲಿಲ್ಲ. ಉಪ್ಪು ಖಾರ ಹುಳಿ ಎಷ್ಟು ಹಾಕಿದ್ರೂ ಅದೇನೋ ಒಂಥರ ಆಯಿತು. ಹಾಗಾಗಿ ಅದನ್ನು ಹಾಗೆ ಆಮೇಲೆ ನಾನು ಡಸ್ಟ್ಬಿನ್ನಿಗೆ ಹಾಕಿದೆ. ಸ್ವಲ್ಪ ಪಾತ್ರೆಗಳಿತ್ತು, ಅದೆಷ್ಟು ಪಾತ್ರೆಗಳನ್ನ ತೊಳ್ಕೊತಾ ಇದ್ದೀನಿ.
ಹೂವು ಎಷ್ಟೊಂದು ಬಿಟ್ಟಿದ್ದಾವೆ. ಹ್ಞೂ
ಒಳಗಿಡ್ಬೇಕಾ?
ಹ್ಞೂ ಎಷ್ಟೊಂದು ಹೂವು ಬಿಟ್ಟಿದ್ದಾವೆ, ಇಡ್ತೀನಿ ಬಿಡ್ರಿ. ತಲೆನೋವಿನ ಮಾತ್ರೆ ತನ್ ತಗೊಬನ್ನಿ ಅಂತ ಹೇಳಿದೆ, ಮರೆತು ಹೋಗಿದ್ರಂತೆ. ಸುಮಾರು ದೂರ ಹೋದರು ಮತ್ತೆ ವಾಪಸ್ ಬಂದು ಕೊಟ್ಟು ಹೋಗಿದ್ದಾರೆ. ಈಗೊಂದು ತಿನ್ನು, ಮಧ್ಯಾಹ್ನ ಒಂದು ತಿನ್ನು ಅಂತ. ನಾನು ತಲೆನೋವು ಬಂದು ತುಂಬ ಕಮ್ಮಿ ನಂಗೆ ಬರೋದು, ಬಂದರೆ ನಾನು ಸ್ಯಾಟರ್ಡೆ ಒಂದು ತಿಂತೀನಿ. ಶಿವಮೊಗ್ಗ ಹೋಗಿ ಬಂದರೆ ನಂಗೆ ಯಾವಾಗಲೂ ತಲೆನೋವು ಬರ್ತಿತ್ತು, ಇವಾಗ ಸ್ವಲ್ಪ ಕಮ್ಮಿ ಆಗಿದೆ, ಬರ್ತಾ ಇಲ್ಲ.
ಹಾಗೆ ನಂತರ ಶಿವಮೊಗ್ಗ ಬಂದು ಬಂದರೆ ಒಂದು ಸೆರಡನ್ ತಿಂತಿದ್ದೆ ನಾನು, ಅದೇ ಬೇಕಿತ್ತು. ನಾನು ಹೇಳಲೂ ಇಲ್ಲ ನಮ್ಮ ಮನೆಯವ್ರಿಗೆ, ಈಗ ತರಿಸದೆ ತುಂಬ ದಿನ ಆಗೋಯ್ತಲ್ಲ, ಅವರಿಗೂ ಮರ್ತೋಗ್ಬಿಟ್ಟಿದೆ. ಹಾಗಾಗಿ ಇದು ಯಾವುದೋ ತಂದಿದ್ದಾರೆ. ಕೆಲವೊಂದು ಮಾತ್ರೆಗಳು ನನಗೆ ವರ್ಕ್ ಆಗಲ್ಲ, ನಾನು ಯಾವ್ದು ತಿಂತೀನೋ ಅದನ್ನೇ ತಿಂದರೆ ಮಾತ್ರ ನನಗೆ ಇದಾಗುತ್ತೆ. ಆ ತಲೆನೋವಿಗಾಗಿ ಒಂಥರ ಹೊಟ್ಟೆ ಎಲ್ಲ ತೊಳಸ್ದಂಗೆ ಏನೇನೋ ಒಂಥರ ಆಗ್ತಾಯಿದೆ. ಸ್ವಲ್ಪ ಹೊತ್ತು ಮಲಗ್ಲಾ ಅಂತ ನೋಡ್ತಾ ಇದ್ದೀನಿ. ಟೈಮ್ ಬಂದು ಒಂಬತ್ತು ಮುಕ್ಕಾಲಾಗಿದೆ ಅಷ್ಟೇ. ಇವರು ಬೇಗನೆ ಬಂದರು ಊರಿಂದ. ತುಂಬ ಒಂಥರ ಅಂತ ಅನ್ನಿಸ್ತಾ ಇದೆ ನನಗೆ. ಆ ಜಂಡು ಬಾಂಬು ಅದ್ರ ವಾಸನೆ ನಂಗೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ನಾನು ತಲೆನೋವೆಲ್ಲ ಬಂದಾಗ ಅದೇನೂ ಹಚ್ಚೋದು ಇಲ್ಲ. ಥಂಡಿ ಆಗುತ್ತೇನೋ ಅಂತ ನೋಡ್ತಾ ಇದ್ದೀನಿ. ಥಂಡಿ ಆಗೋದಿದ್ರೆ ನನಗೆ ಯಾವಾಗಲೂ ಸೀನ್ ಜಾಸ್ತಿ ಬರುತ್ತೆ. ಅಂದರೆ ಇವತ್ತು ಸೀನ್ ಗೀನ್ ಏನೂ ಇಲ್ಲ. ತುಂಬ ತಲೆನೋವು, ತಲೆ ಭಾರ ಆದಂಗೆ ಅನ್ನಿಸ್ತಾ ಇದೆ. ಕಣ್ಣು ಬಿಡೋಕ್ಕಾಗ್ತಾ ಇಲ್ಲ. ಈ ಲೈಟ್ ಹಾಕಿದ್ರೆ ಕಣ್ಣು ಬಿಡೋಕ್ಕಾಗಲ್ಲ. ನಾನು ಅದಕ್ಕೆ ಲೈಟೆಲ್ಲ ಆಫ್ ಮಾಡ್ಕೊಂಡೇ ಇದ್ದೆ. ಈಗ ವಿಡಿಯೋ ಶೂಟ್ ಮಾಡಬೇಕಲ್ಲ, ಹಾಗಾಗಿ ಮಾಡಿದೆ. ಅದಕ್ಕೆ ಒಂದು ಆದರೆ ಅಡುಗೆ ಮಾಡು, ಇಲ್ಲಾಂದರೆ ಸಾಂಬಾರು ತರ್ತೀನಿ, ಅನ್ನ ಒಂದು ಮಾಡು ಅಂತ ಹೇಳಿದ್ರು.
ಮಾತ್ರೆ ತೊಗೊಂಡೆ ಅಲ್ಲ, ಒಂದು ಸ್ವಲ್ಪ ಹೊತ್ತು ಮಲಗೋಣ ಅಂತ ಅಂದ್ಕೊಂಡೆ. ಆದರೆ ಮಲಗಿದ್ರೆ ಆ ಕೆಲಸನೂ ಮುಗಿಯೋದಿಲ್ಲ. ನಂಗೆ ಕೆಲಸ ಇದ್ದಾಗ ಆ ಥರ ರೆಸ್ಟ್ ತೊಗೊಳೋದಕ್ಕೂ ಸಮಾಧಾನ ಆಗಲ್ಲ. ಅದಕ್ಕೇ ಕೆಲಸ ಎಲ್ಲ ಮುಗಿಸಿ ಬಿಸಿ ಬಿಸಿ ಎಣ್ಣೆ ಮಾಡಿ ನೆತ್ತಿಗೆ ಒಂಚೂರು ಹಚ್ಕೊಂಡೆ. ಆಮೇಲೆ ತಲೆ ಸ್ನಾನ ಮಾಡಿದೆ. ಆಮೇಲೆ ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ಒಂದು ಅರ್ಧ ಗಂಟೆ ಮಲಗಿದೆ. ನಿದ್ದೆ ಮಾಡಲಿಲ್ಲ, ಸುಮ್ಮನೆ ಕಣ್ಣು ಮುಚ್ಕೊಂಡು ಮಲಗಿದೆ. ನನಗೆ ಮಧ್ಯಾಹ್ನ ಮಲಗಿದ್ರೆ ಕೂಡ ನಂಗೆ ಆಮೇಲೆ ಒಂಥರ ಆಗೋದಕ್ಕೆ ಶುರು ಆಗಿಬಿಡುತ್ತೆ ಸಂಜೆ ಟೈಮು, ಮತ್ತು ರಾತ್ರಿ ನಿದ್ದೆ ಬರೋದಿಲ್ಲ. ಹಾಗಾಗಿ ಮಲಗಲಿಲ್ಲ ನಾನು. ಒಂದು ಸ್ವಲ್ಪ ರೆಸ್ಟ್ ತೊಗೊಂಡು ಆಮೇಲೆ ಹಾಗೆ ಕುತ್ಕೊಂಡು ಎಡಿಟಿಂಗ್ ಮಾಡಿದೆ. ಎಲ್ಲ ಕೆಲಸ ಬಿಟ್ಟು ಹೋಗಿ ಮಲಗೋಕ್ಕೂ ಒಂಥರ ಸಮಾಧಾನ ಆಗಲ್ಲ. ಹಾಗಾಗಿ ಬೇಳೆನ ನೆನೆಸಿಟ್ಟು ಹೋಗಿದ್ದೆ. ಆಮೇಲೆ ಸ್ನಾನಕ್ಕೆ ಹೋಗೋಳು ಬೇಳೆನ ಬೇಯೋದಕ್ಕೆ ಹಾಕಿ ಹೋಗಿದ್ದೆ. ಬೇಳೆ ಬೆಂದಿತ್ತು. ಆಮೇಲೆ ಟೊಮೆಟೊ ಎಲ್ಲ ಹಾಕಿ ಮಿಕ್ಸಿ ಹಾಕಿ ಒಂದು ಹಾಗೆ ಸಿಂಪಲಾಗಿರೋ ರಸಮ್ ಮಾಡಿದೆ. ಹಾಗೆ ಅನ್ನಕ್ಕೆ ಕೂಡ ಇಟ್ಕೊಂಡಿದ್ದೀನಿ. ಸಾಂಬ ರಸಮ್ ಕೂಡ ಸ್ವಲ್ಪನೇ ಮಾಡಿದೆ, ಯಾಕಂದರೆ ನಂಗೆ ಊಟ ಸೇರುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ನನಗೆ ತಲೆನೋವು ಕಮ್ಮಿ ಆಗಿರಲಿಲ್ಲ, ಹಾಗಾಗಿ ಸ್ವಲ್ಪ ಮಾತ್ರ ರಸಮ್ನ ಮಾಡಿದೆ. ಮತ್ತು ಅದ್ರ ಜೊತೆಗೆ ಏನಾದರೂ ಇರಲಿ ಅಂತ ಹೇಳಿ ಒಂದು ಸ್ವಲ್ಪ ಮೊಸರುಗಾಯಿ ಮಾಡ್ಕೊಳ್ಳೋಣ ಅಂತ ಸೌತೆಕಾಯಿ ಕೂಡ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ. ಮಳೆ ಅಂತೂ ದೋ ಅಂತ ಬರ್ತಾ ಇತ್ತು. ಆ ಮಳೆಗೂ ಆ ತಲೆನೋವಿಗೂ ತಲೆ ಚಿಟ್ಟು ಹಿಡ್ದಂಗೆ ಆಗ್ತಾಯಿತ್ತು.
ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಿಸಿ ಬಿಸಿ ಅನ್ನ ರಸಂ ಸೂಪರಾಗಿತ್ತು. ಆ ಚಳಿಗೂ ಆ ಬಿಸಿ ಬಿಸಿ ಅನ್ನ ರಸಮ್ಗೂ ಸೂಪರಾಗಿತ್ತು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.